ವೈದಿಕ ಜ್ಯೋತಿಷ್ಯದ ಪ್ರಕಾರ ದೀಪಾವಳಿಯ ನಂತರ ಸಂಪತ್ತನ್ನು ನೀಡುವ ಶುಕ್ರನು ತನ್ನ ನೆಚ್ಚಿನ ರಾಶಿ ತುಲಾರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇದರಿಂದಾಗಿ ಕೆಲವು ರಾಶಿಗಳಿಗೆ ಸುವರ್ಣ ಸಮಯ ಆರಂಭ ಆಗುತ್ತೆ. ಸಂಪತ್ತಿನಲ್ಲಿ ಅಪಾರವಾದಂತಹ ಹೆಚ್ಚಳದ ಸಾಧ್ಯತೆ ಇದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಒಂದು ನಿರ್ದಿಷ್ಟ ಮಧ್ಯಂತರದಲ್ಲಿ ತಮ್ಮ ಉತ್ತುಂಗ ಮತ್ತು ಮೂಲ ರಾಶಿಗಳಲ್ಲಿ ಸಾಕ್ತವೆ. ಇದರ ಪರಿಣಾಮ ಅನ್ನುವಂಥದ್ದು ಮಾನವನ ಜೀವನದ ಮೇಲೆ ಕಂಡುಬರುತ್ತೆ. ಸಂಪತ್ತನ್ನು ನೀಡುವಂಥ ಶುಕ್ರನು ದೀಪಾವಳಿಯ ನಂತರ ಅಂದರೆ ನವೆಂಬರ್ ಎರಡನೇ ತಾರೀಕಿನಂದು ತನ್ನದೇ ಆದಂತಹ ತುಲಾರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇದರ ಪರಿಣಾಮ ಎಲ್ಲ ರಾಶಿಚಕ್ರ ಚಿಹ್ನೆಗಳ ಜನರ ಮೇಲೆ ಕಂಡು ಬರುತ್ತೆ. ಆದರೆ ಮೂರು ರಾಶಿಗಳಿಗೆ ಸುವರ್ಣ ಸಮಯ ಆರಂಭ ಆಗುತ್ತೆ. ಅಲ್ಲದೆ ಈ ರಾಶಿಚಕ್ರ ಚಿಹ್ನೆಗಳ ಜನರು ಸಂಪತ್ತಿನಲ್ಲಿ ಅಪಾರ ಹೆಚ್ಚಳವಾಗುತ್ತೆ. ಅದೇ ಸಮಯದಲ್ಲಿ ಮಕ್ಕಳಿಗೆ ಸಂಬಂಧಿಸಿದ ಒಂದು ಒಳ್ಳೆ ಸುದ್ದಿಯನ್ನು ಕೂಡ ನೀವು ಪಡೆಯುತ್ತೀರಿ. ಹಾಗಾದರೆ ಅದೃಷ್ಟವಂತ ರಾಶಿಯವರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮಕರ ರಾಶಿ. ಶುಕ್ರನ ರಾಶಿ ಚಕ್ರದಲ್ಲಿನ ಬದಲಾವಣೆ ಮಕರ ರಾಶಿಯವರಿಗೆ ಸಕಾರಾತ್ಮಕ ಬದಲಾವಣೆಯನ್ನು ತರುತ್ತೆ. ಯಾಕಂದ್ರೆ ಈ ರಾಶಿಚಕ್ರ ಬದಲಾವಣೆ ನಿಮ್ಮ ಸಂಚಾರ ಜಾತಕದ ಹತ್ತನೇ ಸ್ಥಾನದಲ್ಲಿ ಸಂಭವಿಸಲಿದೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಪಡಿತೀರಿ. ಈ ಸಂದರ್ಭದಲ್ಲಿ ಮಕರ ರಾಶಿಯವರ ಕೆಲಸ ಹಾಗೂ ವ್ಯಾಪಾರ ವ್ಯವಹಾರಗಳು ಸುಗಮವಾಗಿ ಸಾಗ್ತವೆ. ನೀವು ಯಾವುದೇ ರೀತಿಯ ಹೊಸ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭ ಮಾಡುವಂಥ ಯೋಜನೆಯನ್ನು ಹಾಕೊಂಡಿದ್ರೆ ಸಮಯ ಬಹಳ ಅತ್ಯಂತ ಶುಭಪ್ರದವಾಗಿರುತ್ತೆ. ನೀವು ಶುರು ಮಾಡ್ಬೋದು. ಕೆಲಸದ ಹುಡುಕ ಹುಡುಕಾಟದಲ್ಲಿರುವಂತಹ ಮಕರ ರಾಶಿಯವರಾಗಿದ್ದರೆ ನೋಡಿ, ಈವರೆಗೂ ಕೂಡ ನೀವು ಅಂದುಕೊಂಡಿರುವಂತಹ ಏನು ಕೆಲಸ ಇದೆ ಆ ಕೆಲಸ ನಿಮ್ಗೆ ಸಿಗುತ್ತೆ. ಈಗಾಗಲೇ ಸಾಕಷ್ಟು ಸಮಯಗಳಿಂದ ಕೆಲಸ ಮಾಡ್ತಾ ಇರುವವರಿಗೆ, ತ ಉದ್ಯೋಗದಲ್ಲಿರುವಂಥವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ತಂದೆಯ ಜೊತೆಗೆ ಹದಗೆಟ್ಟಿರುವಂತಹ ಸಂಬಂಧ ಮತ್ತೆ ಸರಿಯಾಗತ್ತೆ. ತಂದೆ ಹಾಗೂ ನಿಮ್ಮ ನಡುವಿನ ಬಾಂಧವ್ಯ ಇನ್ನಷ್ಟು ಉತ್ತಮವಾಗಿರುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಶುಕ್ರನ ಸಂಚಾರ ಲಾಭವನ್ನು ತರುತ್ತೆ. ಯಾಕಂದ್ರೆ ಈ ಧನುರಾಶಿ ಅಂದ್ರೆ ಈ ರಾಶಿ ಚಕ್ರ ಬದಲಾವಣೆ ಅನ್ನುವಂಥದ್ದೇನಿದೆ ನಿಮ್ಮ ಧನುರಾಶಿಯವರಿಗೆ ಹನ್ನೊಂದನೇ ಸ್ಥಾನದಲ್ಲಿ ಸಾಗುವಂಥದ್ದು. ಈ ಬದಲಾವಣೆಯಲ್ಲಿ ಅಂದ್ರೆ ಈ ಸಮಯದಲ್ಲಿ ನಿಮ್ಮ ಆದಾಯದಲ್ಲಿ ಅಗಾಧ ಹೆಚ್ಚಳವಾಗುತ್ತೆ. ಅಲ್ಲದೆ ಹೊಸ ಆದಾಯದ ಮೂಲಗಳು ಅಂದ್ರೆ ನಿಮಗೆ ಬೇರೆ ಬೇರೆ ಕಡೆಯಿಂದ ಹಣ ಬರೋದಕ್ಕೆ ಶುರುವಾಗತ್ತೆ. ಅದೇ ಸಮಯದಲ್ಲಿ ನಿಮ್ಮ ಖ್ಯಾತಿ ಕೂಡ ಹೆಚ್ಚಾಗತ್ತೆ. ಜನರು ನಿಮ್ಮ ಸಲಹೆಯನ್ನು ಸ್ವೀಕರಿಸೋದಕ್ಕೆ ಇಷ್ಟಪಡ್ತಾರೆ, ನಿಮ್ಮ ಮಾತನ್ನು ಕೇಳ್ತಾರೆ. ಸಮಾಜದಲ್ಲಿ ನಿಮ್ಮ ಜನಪ್ರಿಯತೆ ಹೆಚ್ಚಾಗುತ್ತೆ. ಜನರು ನಿಮಗೆ ನೀಡುವಂತಹ ಪ್ರೀತಿ ಹಾಗೂ ಗೌರವದಲ್ಲಿ ಕೂಡ ಹೆಚ್ಚಳ ಕಂಡು ಬರುತ್ತೆ. ಪ್ರಾಪರ್ಟಿ ಅಥವಾ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಕಂಡುಬರುವಂತಹ ಸಾಕಷ್ಟು ಸಮಸ್ಯೆಗಳು ಈ ಸಂದರ್ಭದಲ್ಲಿ ನಿಮ್ಮ ವಿಚಾರದಲ್ಲಿ ಬಗೆಹರಿಯುತ್ತೆ. ಯಾರಿಗೆ? ಧನುರಾಶಿಯವರಿಗೆ. ಮದುವೆಯಾಗಿರುವಂತಹ ಧನುರಾಶಿಯ ದಂಪತಿಗಳು ಈ ಸಂದರ್ಭದಲ್ಲಿ ಸುಖವಾಗಿ ದಾಂಪತ್ಯ ಜೀವನವನ್ನು ನಡೆಸ್ತಾರೆ. ಈ ಸಂದರ್ಭದಲ್ಲಿ ಯಾರೆಲ್ಲ ಪಾಲುದಾರಿಕೆ ಅಂದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ವ್ಯವಹಾರ ಮಾಡ್ತಾ ಇದ್ದೀರೋ ಅವರು ಯಥೇಚ್ಛವಾಗಿ ಧನಲಾಭವನ್ನು ಪಡೆದುಕೊಳ್ಳುವಂತಹ ಯೋಗವನ್ನು ಕೂಡ ಹೊಂದಿದ್ದೀರಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಶುಕ್ರನ ರಾಶಿ ಚಕ್ರದಲ್ಲಿನ ಬದಲಾವಣೆ ಅನ್ನುವಂಥದ್ದು ತುಲಾರಾಶಿಯ ಜನರಿಗೆ ತುಂಬಾ ಶುಭಕರವಾಗಿರುತ್ತೆ. ಯಾಕಂದ್ರೆ ಈ ಸಂಚಾರ ಅನ್ನುವಂಥದ್ದು ಏನು ತುಲಾರಾಶಿಯವರ ರಾಶಿಚಕ್ರದ ಲಗ್ನದಲ್ಲಿ ಸಾಗತ್ತೆ. ಅಲ್ಲದೆ ಇದು ನಿಮ್ಮ ರಾಶಿಚಕ್ರದ ಅಧಿಪತಿ ಕೂಡ ಲಗ್ನ ಮತ್ತೆ ಶುಕ್ರ ಅಧಿಪತಿ. ಈ ಈ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವ ಅನ್ನುವಂಥದ್ದು ಸುಧಾರಿಸುತ್ತೆ. ವಿವಾಹಿತರಾಗಿದ್ದರೆ ತುಲಾರಾಶಿಯವರು ಸಂತೋಷದ ದಾಂಪತ್ಯ, ನೆಮ್ಮದಿಯ ದಾಂಪತ್ಯ ಜೀವನವನ್ನ ನೀವು ಸಾಗಿಸ್ತೀರಿ. ಸಾಕಷ್ಟು ಸಮಯಗಳಿಂದ ನೀವು ಅಂದುಕೊಂಡಿರುವಂತಹ ವಾಹನ ತಗೋಬೇಕೋ ಅಥವಾ ಪ್ರಾಪರ್ಟಿ ತಗೋಬೇಕೋ ಅನ್ನುವಂಥ ನಿಮ್ಮ ಕನಸು ಏನಿದೆಯಲ್ಲ, ಅದಕ್ಕೆ ಈಗ ಅವಕಾಶ ಕೂಡಿ ಬರುತ್ತೆ. ಒಂದು ವೇಳೆ ನೀವು ಜಮೀನು ಅಥವಾ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂಥ ಕ್ಷೇತ್ರದಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ರೆ ಕೈತುಂಬ ಧನ ಲಾಭವಾಗುವಂಥ ಒಳ್ಳೆ ಯೋಗ ಇದು ನಿಮಗೆ ಈ ಒಂದು ತುಲಾರಾಶಿಯವರಿಗೆ. ಈ ಸಂದರ್ಭದಲ್ಲಿ ದುಬಾರಿ ವಸ್ತುಗಳಿಗೆ ಹೆಚ್ಚಿನ ಹಣವನ್ನು ಖರ್ಚು ಮಾಡ್ತೀರಿ ನೀವು. ಆಮೇಲೆ ಅಂದರೆ ಕಾಸ್ಟ್ಲಿ ಐಟಮ್ ತಗೊಳ್ತೀರಿ. ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳಲ್ಲೂ ಕೂಡ ಸಹಕಾರವನ್ನು ನೀವು ಪಡೆಯುವಂಥ ಅವಕಾಶವನ್ನು ಹೊಂದಿದ್ದೀರಿ. ನೀವು ಅಂದುಕೊಂಡಿರುವಂತಹ ಪ್ರತಿಯೊಂದು ಇಚ್ಛೆಗಳನ್ನು ಈ ಸಂದರ್ಭದಲ್ಲಿ ಪೂರೈಸಿಕೊಳ್ಬಹುದು. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ತಾಯಿಯ ಮಾರ್ಗದರ್ಶನ ಹಾಗೂ ಬೆಂಬಲ ವಿಶೇಷವಾಗಿ ನಿಮಗೆ ಸಿಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.